ಸರ್ವರಿಗೂ ವಂದಿಸುತ್ತಾ ನಾನು ತಾಯಿ ನುಡಿಯ ಪಾಲಿಸಿ ಚಿತ್ರದ ಗೀತೆಯನ್ನು ಹಾಡುತ್ತಿದ್ದೇನೆ. ಇದರ ರಚನೆ ಉದಯಶಂಕರ್, ಗಾಯಕರು ಎಸ್.ಬಿ. ಬಾಲಸುಬ್ರಹ್ಮಣ್ಯಂ. ಧರ್ಮಕ್ಕೆ ತೊಡಿಸಿದ ಈ ಸಂಕೋಲೆ, ಇದು ಯಾರ ಪಾಲಿನ ವಿಧಿಲೀಲೆ, ಇದು ಯಾರ ಪಾಲಿನ ವಿಧಿಲೀಲೆ. ತಾಯಿ ನುಡಿಯ ಪಾಲಿಸಿ ಸೋದರರ ಸಲುಹಿದೆ, ತಾಯಿ ನುಡಿಯ ಪಾಲಿಸಿ ಸೋದರರ ಸಲುಹಿದೆ. ದೇವ ಕೊಟ್ಟ ವರವಿದು ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ. ಸಾಕಿದಂಥ ತುಂಬು ಹೃದಯ ಕೊರಗಿ ಕೊರಗಿ ಅಳುತ್ತಿದೆ, ನೀಡಿದಂಥ ಕೈಗಳಿಂದು ಬೊಗಸೆ ಒಡ್ಡಿ ನಿಂತಿದೆ. ಸಾಕಿದಂಥ ತುಂಬು ಹೃದಯ ಕೊರಗಿ ಕೊರಗಿ ಅಳುತ್ತಿದೆ, ನೀಡಿದಂಥ ಕೈಗಳಿಂದು ಬೊಗಸೆ ಒಡ್ಡಿ ನಿಂತಿವೆ. ಯಾರ ಪುಣ್ಯ ಫಲವಿದು, ಸತ್ಯತೆಗೆ ಬೆಲೆಯಿದು, ಯಾರ ಪುಣ್ಯ ಫಲವಿದು, ಸತ್ಯತೆಗೆ ಬೆಲೆಯಿದು. ನೋವ ಸಹಿಸಿ ಪ್ರೀತಿ ಅರಿಸಿ ಮನವು ಇಲ್ಲಿ ನೊಂದಿದೆ, ಮನವು ಇಲ್ಲಿ ನೊಂದಿದೆ. ತಾಯಿ ನುಡಿಯ ಪಾಲಿಸಿ ಸೋದರರ ಸಲುಹಿದೆ, ತಾಯಿ ನುಡಿಯ ಪಾಲಿಸಿ ಸೋದರರ ಸಲುಹಿದೆ. ದೇವ ಕೊಟ್ಟ ವರವಿದು ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ. ದ್ರೋಹ ಬಗೆದ ಶಕ್ತಿಯಂತ ದುಷ್ಟಕೂಟ ಮೆರೆದಿದೆ, ಬೆವರ ಹರಿಸಿ ದುಡಿದಂಥ ಕಷ್ಟ ಜೀವಿ ಪಡುತ್ತಿದೆ. ದ್ರೋಹ ಬಗೆದ ಶಕ್ತಿಯಂತ ದುಷ್ಟಕೂಟ ಮೆರೆದಿದೆ, ಬೆವರ ಹರಿಸಿ ದುಡಿದಂಥ ಕಷ್ಟ ಜೀವಿ ಪಡುತ್ತಿದೆ. ಮನೆಯ ದೀಪ ನಂದಿಸಿ ಬೆಳ್ಳಿಯಲ್ಲಿ ನಲಿದಿದೆ, ಮನೆಯ ದೀಪ ನಂದಿಸಿ ಬೆಳ್ಳಿಯಲ್ಲಿ ನಲಿದಿದೆ. ಕರುಣೆ ತುಂಬಿ ಪಾಡುತ್ತಿದ್ದ ಜೀವವಿಲ್ಲಿ ನರಳಿದೆ, ಜೀವವಿಲ್ಲಿ ನರಳಿದೆ. ತಾಯಿ ನುಡಿಯ ಪಾಲಿಸಿ ಸೋದರರ ಸಲುಹಿದೆ, ತಾಯಿ ನುಡಿಯ ಪಾಲಿಸಿ ಸೋದರರ ಸಲುಹಿದೆ. ದೇವ ಕೊಟ್ಟ ವರವಿದು ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ, ನಿನ್ನ ಹಿರಿಮೆಗೆ.